ಇಲ್ಲ ಇಲ್ಲ, ಆಕ್ಚುಲಿ ಇಲ್ಲಿ ಅಷ್ಟೇನು ಸೀರಿಯಸ್ ವಿಷಯಗಳು ನಡೀತಾ ಇಲ್ಲ. ಇದೇನು ಫೂಟೇಜಸ್ ಎಲ್ಲ ವೈರಲ್ ಆಗ್ತಾ ಇದೆ, ಇದು ಕೊರೋನಾ ಕಾಲದ ಫೂಟೇಜ್ ಅಂತ ಹೇಳಿ ತೋರಿಸ್ತಾ ಉಂಟು. ಇವಾಗ ಏನು ಇಲ್ಲ. ನಿನ್ನೆ actually ನಾನು ಕುತೂಹಲವಾಗಿ ಒಂದು ಹಾಸ್ಪಿಟಲ್, ಮನೆ ಹತ್ತಿರದ ಹಾಸ್ಪಿಟಲ್ ನೋಡಿದೆ. ಅಲ್ಲಿ ಕೂಡ ಏನು ಜನ ಜಂಗುಳಿ ಇರ್ಬೋದು, ಏನೂ ಇಲ್ಲ, ಯಾವುದು ಇಲ್ಲ, ಏನು ಗಾಬರಿ ಪಡ್ಬೇಕಾಗಿಲ್ಲ, ಅಂತದ್ದು ಏನೂ ಇಲ್ಲ. ಇಲ್ಲಿ ಜನ ಸಾಮಾನ್ಯರ ಜನಜೀವನ ಶೈಲಿ ಹೇಗೆ ನಮ್ಮ ಬೆಂಗಳೂರಲ್ಲೆಲ್ಲ ಇದೆ ಹಾಗೆ ಇದೆ. ಎಂತ ಒಂದು ಭಯ ಏನೂ ಇಲ್ಲ.
ನ್ಯೂಸ್ ಚಾನೆಲ್ಗಳು ಬಾಯ್ ಬಾಯ್ ಬಡ್ಕೊಳ್ತಾ ಇದಾವೆ. ನ್ಯೂಸ್ ಚಾನೆಲ್ಗಳ ಆಕ್ರಂದನ ಕೇಳಲಿಕ್ಕೆ ಆಗ್ತಾ ಇಲ್ರಿ. ಮತ್ತೊಮ್ಮೆ ಲಾಕ್ಡೌನ್. ದಿನೇಶ್ ಗುಂಡೂರಾವ್ ಅವರು ಪ್ರೆಸ್ ಮೀಟ್ ಮಾಡ್ಬಿಟ್ರು, ಲಾಕ್ಡೌನ್ ನ ಘೋಷಣೆ ಮಾಡ್ಬಿಟ್ರು. ಏನ್ರಿ ಇವರು? ಇವರು ಮನುಷ್ಯರೇನ್ರಿ ಇವರು? ನ್ಯೂಸ್ ಚಾನಲ್ ಅದ್ಯಾವುದೋ BTVನಲ್ಲಿ ನಿನ್ನೆ ಬ್ರೇಕಿಂಗ್ ನ್ಯೂಸ್ ಕೊಡ್ತಾನಂತೆ, ಆ ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಾ ಇದೆ, ಲಾಕ್ಡೌನ್ಗೆ ಕ್ಷಣಗಣನೆ ಅಂತೆ. ಲಾಕ್ಡೌನ್ ಮಾಡೋದಕ್ಕೆ ದಿನೇಶ್ ಗುಂಡೂರಾವ್ ಪ್ರೆಸ್ ಮೀಟ್ ಕರೆದ್ಬಿಟ್ಟವ್ರಂತೆ. ಎಲ್ಲಾ ಚಾನೆಲ್ನಲ್ಲೂ ಚೈನಾದಲ್ಲಿ ವೈರಸ್ ಬಂದ್ಬಿಟ್ಟಿದೆ, ವೈರಸ್ ಹರಡ್ತಾ ಇದೆ, ಭಾರತದಲ್ಲೂ ಕಟ್ಟೆಚ್ಚರ ಆರೋಗ್ಯ ಇಲಾಖೆ ಹೇಳ್ತಾ ಇದೆ. ಈ ತರ ಹೆಡ್ಡಿಂಗ್ಗಳನ್ನ ಕೊಟ್ಟು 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 ಇವರು ವೈದ್ಯಾಧಿಕಾರಿಗಳನ್ನ ಕರೆಸಿ, ಡಾಕ್ಟರ್ಗಳನ್ನ ಕರೆಸಿ ಸ್ಟೇಟ್ಮೆಂಟ್ ತಗೊಂಡು ಅಲ್ಲಿ ಸುದ್ದಿ ಮಾಡ್ತಾ ಇದ್ದೀರಲ್ಲ, ನಿಮಗೆ ಸ್ವಲ್ಪನಾದ್ರೂ ಮಾನವೀಯತೆ ಅನ್ನೋದು ಇದೆಯೇನ್ರಿ ನಿಮ್ಗೆ? ಜನರಿಗೆ ಯಾಕ್ರಿ ಭಯ ಬೀಳಿಸ್ತೀರಿ? ಹಿಂದೆನೂ ಅದೇ ರೀತಿ ಮಾಡಿ ಕೋವಿಡ್ ಬಂದ್ಬಿಡ್ತು, ಕೋವಿಡ್ ಬಂದ್ಬಿಡ್ತು ಅಂತೇಳಿ ಆ ಕ್ಯಾಮ್ರಾಗಳನ್ನ ಇಟ್ಕೊಂಡು ತೋರಿಸಿ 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 ಆ ಜನರಿಗೆ ಭೀತಿಯಿಂದಲೇ ಜೀವ ಕಳ್ಕೊಳ್ಳೋ ತರ ಮಾಡಿದ್ರಲ್ಲ. ನಿಮಗೆ ನಿಜಕ್ಕೂ ಜವಾಬ್ದಾರಿ ಅನ್ನೋದು ಇದೆಯಾ ನಿಮಗೆ? ಎಲ್ಲ ಚಾನೆಲ್ಗಳು ನಿನ್ನೆ ಯಾವುದೋ ಒಂದು ಚಾನೆಲ್ ಅಲ್ಲಿ ಬಂತು ಅಂದ ತಕ್ಷಣ ಪೈಪೋಟಿಗೆ ಬಿದ್ದು ಲಾಕ್ಡೌನ್ ಅಂತೆ, ಚೈನಾ ವೈರಸ್ ಅಂತೆ, ಕೋವಿಡ್ ಅಂತೆ ಎಲ್ಲವನ್ನು ಮಾಡಿ ಸ್ಪೆಷಲ್ ಸ್ಟೋರಿ ಮಾಡ್ತೀರಲ್ಲ ನೀವು. ಮತ್ತೊಮ್ಮೆ ಲಾಕ್ಡೌನಾ? ಚೀನಾದಲ್ಲಿ ಬಂದಿದೆ, ಅದಕ್ಕೆ ಏನ್ ಮಾಡಬೇಕು? ಆಗ ಕೋವಿಡ್ ಭಾರತಕ್ಕೆ ಎಂಟ್ರಿ ಆಗುತ್ತೆ, ಅದನ್ನು ಸುಲಭವಾಗಿ ತಡಿಬೋದಾಗಿತ್ತು. ಯಾಕೆ ತಡಿಲಿಲ್ಲ ಗೊತ್ತಾ? ನಮಸ್ತೆ ಟ್ರಂಪ್ ಕೆಲ ಕಾರ್ಯಕ್ರಮ ಮಾಡಬೇಕಾಗಿತ್ತು, ಟ್ರಂಪನ್ನ ಕರ್ಕೊಂಬಂದು ಕಾರ್ಯಕ್ರಮ ಮಾಡಬೇಕಾಗಿತ್ತು. ಈಗ ಮತ್ತೊಮ್ಮೆ ಟ್ರಂಪ್ ಅಧಿಕಾರಕ್ಕೆ ಬಂದಿದ್ದಾರೆ. ನರೇಂದ್ರ ಮೋದಿ ಅವರು ಟ್ರಂಪ್ ಅನ್ನ ಕರ್ಕೊಂಬರೋದಕ್ಕೋಸ್ಕರವಾಗಿ ವಿದೇಶಿ ವಿಮಾನಗಳನ್ನ ರದ್ದು ಮಾಡೋದನ್ನ ಬಿಟ್ರು. ಅವತ್ತು ಬಂದಂತ ಒಂದು ಎರಡು ಕೇಸುಗಳಿದ್ದಾಗ ಅಂತಾರಾಷ್ಟ್ರೀಯ ವಿಮಾನವನ್ನ ರದ್ದು ಮಾಡಿದ್ರೆ, ಸ್ಟಾಪ್ ಮಾಡಿದ್ರೆ ಕೋವಿಡ್ ಭಾರತಕ್ಕೆ ಬರ್ತಾ ಇರಲಿಲ್ಲ. ಇವರು ಎಲ್ಲ ಬಿಟ್ಬಿಟ್ರು, ಎಲ್ಲ ಮಾಡಿಬಿಟ್ರು, ಜಾಗಟೆ ಹೊಡೆದ್ರು, ಚಪ್ಪಾಳೆ ತೆಗ್ಸಿದ್ರು, ನೈಟ್ ಕರ್ಫ್ಯೂ ಮಾಡಿದ್ರು, ಒನ್ ಡೇ ಕರ್ಫ್ಯೂ ಮಾಡಿದ್ರು, ಜನತಾ ಕರ್ಫ್ಯೂ ಮಾಡಿದ್ರು.
ಕಂಟಿನ್ಯೂಸ್ ಆಗಿ ಲಾಕ್ಡೌನ್ ಮಾಡಿಸಿದ್ರು, ಜನರ ಜೀವನವನ್ನ ಅಸ್ತವ್ಯಸ್ತ ಮಾಡಾಕಿದ್ರು. ನಮ್ಮ ಪ್ರಧಾನಮಂತ್ರಿಗಳು ಮಾತ್ರ ಗಡ್ಡ ಬಿಟ್ಕೊಂಡು ಚಪ್ಪಾಳೆ ಹೊಡ್ಕೊಂಡು ಜನರಿಗೆ ದೇವರನ್ನ ತೋರಿಸ್ಕೊಂಡು ಸೌಂಡಿಗೆ ವೈರಸ್ಗಳು ಸತ್ತೋಗ್ಬಿಡುತ್ತೆ ಅಂತ ಹೇಳ್ಕೊಂಡು ಈ ರೀತಿ ಮೌಢ್ಯವನ್ನ ಬಿತ್ತಿದಂತಹ ಯಾರಾದರೂ ಪ್ರಧಾನಮಂತ್ರಿ ಇದ್ರೆ ನಮ್ಮ ದೇಶದಲ್ಲಿ ನರೇಂದ್ರ ಮೋದಿ ಅವರು. ಬಹಳ ಜನ ಹೇಳ್ತಾರೆ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗ್ಲಿಲ್ಲ ಅಂದಿದ್ರೆ, ರಾಹುಲ್ ಗಾಂಧಿ ಪ್ರಧಾನಮಂತ್ರಿ ಆಗಿದ್ರೆ ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಸತ್ತೋಗ್ಬಿಡ್ತಿದ್ರು ಅಂತೇಳಿ. ಈ ತರ ಕಲ್ಪನೆಗಳನ್ನ ಬಿಟ್ಬಿಡಿ. ಇವತ್ತು ಕೋವಿಶೀಲ್ಡು, ಏನೋ ಕೋವ್ಯಾಕ್ಸಿನ್ ಇದು ಮಾಡಿದ್ರಲ್ಲ, ಅದರ ಎಫೆಕ್ಟ್ ಎಷ್ಟು ಆಗ್ತಾ ಇದೆ ಗೊತ್ತಾ? ಎಷ್ಟು ಜನ ಹೃದಯಾಘಾತದಿಂದ ಸಾಯ್ತಾ ಇದ್ದಾರೆ ಗೊತ್ತಾ? ಇವತ್ತು ಆ ಕಂಪನಿಗಳೇ ಒಪ್ಕೊಳ್ತಾ ಇದ್ದಾವೆ, ಅಡ್ಡ ಪರಿಣಾಮ ಆಗ್ತಾ ಇದೆ ಅಂತ ಒಪ್ಕೊಳ್ತಾ ಇದ್ದಾರೆ. ಇವತ್ತು ಜನರಲ್ಲಿ ಆ ಕೋವ್ಯಾಕ್ಸಿನ್, ಕೋವಿಶೀಲ್ಡ್ ಇಂದಾಗಿ ಅಡ್ಡ ಪರಿಣಾಮಗಳು, ಚರ್ಮ ರೋಗಗಳಾಗಿರ್ಬೋದು, ಹೃದಯ ಘಾತಗಳಾಗಿರ್ಬೋದು, ಶ್ವಾಸಕೋಶದ ತೊಂದರೆ ಆಗಿರ್ಬೋದು, ರಕ್ತ ಹೆಪ್ಪುಕೊಡ್ತಾ ಇರೋದಿರ್ಬೋದು, ಎಲ್ಲವೂ ಆಗ್ತಾ ಇರುವುದು ಈ ವ್ಯಾಕ್ಸಿನಿಂದ. ಯಾಕೆ ಬೇರೆ ದೇಶಗಳಲ್ಲಿ ಏನು ಕೋವಿಡ್ ಬಂದಿರಲಿಲ್ವಾ? ನಮ್ಮ ಭಾರತ ದೇಶದಲ್ಲಿ ಇವರ ಮೂರ್ಖತನದಿಂದಾಗಿ ಅವತ್ತು ಭಯವನ್ನ ಬಿತ್ತಿ, ಮಾಧ್ಯಮಗಳಿಗೆ ಹೇಳಿ ಭೀತಿಯನ್ನ ಬಿತ್ತಿ ಅವತ್ತು ಜನರನ್ನ ಪ್ಯಾನಿಕ್ ಮಾಡಾಕ್ಬಿಟ್ರಲ್ಲ, ಜನರು ಊರಿಂದ ಊರಿಗೆ ನಡ್ಕೊಂಡು ಹೋದ್ರಲ್ಲ, ಹೋಗ್ತಾ ಹೋಗ್ತಾ ಸಾವಿರಾರು ಜನ ಸತ್ರಲ್ಲ. ಇಂತಹ ಪ್ಯಾನಿಕ್ ಅನ್ನ ಈಗ ಮತ್ತೊಮ್ಮೆ ಮಾಧ್ಯಮಗಳು ಮಾಡ್ತಾ ಇದ್ದಾವೆ. ಇಂತಹ ನೀಚ ಕೆಲಸವನ್ನ ಯಾವ ಮಾಧ್ಯಮಗಳು ಮಾಡಬಾರ್ದು. ಅಂತಹ ಪರಿಸ್ಥಿತಿ ಬಂದಾಗ ಜನರಿಗೆ ಧೈರ್ಯ ಹೇಳುವಂತಹ ಕೆಲಸ ಮಾಡಬೇಕು, ಜಾಗೃತಿ ಮೂಡಿಸುವಂತಹ ಕೆಲಸ ಮಾಡಬೇಕು. ಈ ರೀತಿ ಭಯ ಹುಟ್ಟಿಸುವಂತಹ ಕೆಲಸ ಮಾಡಿಬಿಟ್ಟು ನಿಮ್ಮ ಕಮರ್ಷಿಯಲ್ಗೋಸ್ಕರವಾಗಿ, ನಿಮ್ಮ TRPಗೋಸ್ಕರವಾಗಿ ಜನರ ಜೀವವನ್ನು ಯಾಕೆ ಹಿಂಡ್ತೀರಿ, ಯಾಕೆ ತೆಗಿತೀರಿ? ದುಡಿಯೋದಕ್ಕೆ ನಾನಾ ದಾರಿ ಇದೆ, ಅದನ್ನ ಹೋಗಿ ಮಾಡಿ, ಕೂಲಿ ಮಾಡಿ. ಈ ರೀತಿ ಪ್ರತಿನಿತ್ಯವೂ ಸಹ ನಿಮ್ಮ ಮೀಡಿಯಾಗಳಲ್ಲಿ ಕೋವಿಡ್ ಬಂದ್ಬಿಡ್ತು, ಕೋವಿಡ್ ಟೈಪ್ ಅದಕ್ಕಿಂತ ಅಪಾಯಕಾರಿ, ಚೈನಾ ವೈರಸ್ ಬಂದ್ಬಿಡ್ತು, ಅಲ್ಲಿ ಆಸ್ಪತ್ರೆಗಳು ತುಂಬಿ ತುಳುಕ್ತಾ ಇದ್ದಾವೆ, ಈ ರೀತಿಯಾದಂಥ ಸ್ಟೇಟ್ಮೆಂಟ್ಗಳನ್ನು ಮಾಡಿ, ಈ ರೀತಿಯಾದಂಥ ಸ್ಟೋರಿಗಳನ್ನು ಮಾಡಿ ಭಾರತೀಯರಿಗೆ ಭೀತಿಯನ್ನು ಉಂಟು ಮಾಡೋದನ್ನು ಫಸ್ಟ್ ಬಿಡಿ, ಫಸ್ಟ್ ಬಿಡಿ. ನಿನ್ನೆ ಮಧ್ಯಾಹ್ನದಿಂದ ನಾವು ನೋಡ್ತಾ ಇದ್ದೀವಿ, ಎಲ್ಲ ಚಾನೆಲ್ಗಳು ಪೈಪೋಟಿಗೆ ಬಿದ್ದಿದ್ದೀವಿ. ನಮ್ಮ ಕನ್ನಡದ ಚಾನೆಲ್ಗಳು ಹೇಳ್ಬೇಕಂತಂದ್ರೆ ಒಂದು ಚೂರಾದರೂ ಪ್ರಜ್ಞಾವಂತಿಕೆನೂ ಇಲ್ಲ, ಜಾಗೃತಿ ಮೂಡಿಸ್ಬೇಕನ್ನೋದಿಲ್ಲ, ಎಂಥದೂ ಇಲ್ಲ. ಎಲ್ಲೋ ಚೀನಾದಲ್ಲಿ ಆಗಿರುವಂಥದ್ದನ್ನ ಇಲ್ಲಿ ಈಗಲೇ ಲಾಕ್ಡೌನು, ದಿನೇಶ್ ಗುಂಡೂರಾವ್ ಅವರು ಪ್ರೆಸ್ ಮೀಟ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನೀವೆಲ್ಲ ಸ್ಟೋರಿ ಮಾಡ್ತಿರಲ್ಲ. ನೀವು ನಿಜಕ್ಕೂ ಪ್ರಾಮಾಣಿಕವಾದಂತಹ ಪತ್ರಕರ್ತ ಈ ರೀತಿ ಯೋಚನೆ ಮಾಡೋದಿಲ್ಲ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ಭಯವನ್ನು ಹುಟ್ಟಿಸುವಂತಹ ಈ ಮಾಧ್ಯಮಗಳು ಸರಿದಾರಿಗೆ ಬರಬೇಕು.
ವ್ಯವಸ್ಥೆಯನ್ನು ಹಾಳು ಮಾಡ್ತಾ ಇರುವಂತಹ ಈ ಮಾಧ್ಯಮಗಳು ಸರಿದಾರಿಗೆ ಬರಬೇಕು. ವ್ಯವಸ್ಥೆಯನ್ನು ಹಾಳು ಮಾಡಿದಂತಹ ಶಾಸಕಾಂಗ ಮತ್ತು ಕಾರ್ಯಾಂಗ ವ್ಯವಸ್ಥೆಯಲ್ಲಿರುವಂತಹ ಈ ಭ್ರಷ್ಟರ ಮುಖವಾಡವನ್ನ ಕಳಚಬೇಕು. ಸುಳ್ಳುಗಳನ್ನ ಹೇಳ್ಕೊಂಡು ಕಮರ್ಷಿಯಲ್ಗೋಸ್ಕರವಾಗಿ ನಮ್ಮತನವನ್ನ ನಾವು ಹಾಳು ಮಾಡ್ಕೊಳ್ತಾ ಇದ್ದೀವಿ, ಅದು ಆಗಬಾರದು ಅಂತೇಳಿ ಒಂದೇ ಒಂದು ವಿಚಾರಕ್ಕೋಸ್ಕರ ನಿಮ್ಮ AKSHARA MEDIA ಪದೇ ಪದೇ ಈ ಮಾಧ್ಯಮಗಳನ್ನ ನಾವು ಮನವಿ ಮಾಡ್ಕೊಳ್ತಾ ಇರ್ಬೋದು. ನೀವು ಇರುವಂಥದ್ದು ಬೆರಳೆಣಿಕೆಯಷ್ಟು ನ್ಯೂಸ್ ಚಾನೆಲ್ಗಳು ಮಾತ್ರ. ಕರ್ನಾಟಕದಲ್ಲಿ ಇರುವುದು ಬೆರಳೆಣಿಕೆಯಷ್ಟು 5, 6, 7 ಚಾನೆಲ್ಗಳು ಮಾತ್ರ. ನೀವು ಇರುವಂಥವರು ಪ್ರಾಮಾಣಿಕವಾಗಿ ಸುದ್ದಿ ಮಾಡಿ, ಜನರಿಗೆ ಸತ್ಯವನ್ನ ಹೇಳಿ, ಸುಳ್ಳುಗಳನ್ನ ಹೇಳಿ ದಾರಿ ತಪ್ಪಿಸುವಂಥ ಕೆಲಸ ಯಾಕೆ ಮಾಡ್ತೀರಿ? ನಿಮಗೆ ಗುರುತರವಾದಂತಹ ಜವಾಬ್ದಾರಿ ಇದೆ. ಪ್ರಾಮಾಣಿಕತೆಯಿಂದ ನಡ್ಕೊಂಡ್ರೆ ಬಹುಶಃ ನಮ್ಮ ಭಾರತ ದೇಶ, ನಮ್ಮ ಕರ್ನಾಟಕದಲ್ಲಿ ಭ್ರಷ್ಟಾಚಾರವೇ ಇರೋದಿಲ್ಲ. ಈ ರೀತಿ ದಾರಿ ತಪ್ಪಿಸುವಂತಹ ಕೆಲಸ ಮಾಡಿ ನೀವು ಅದರಿಂದ ಹಣ ಮಾಡಿ ಅದರಿಂದ ಲಾಭ ಗಳಿಸುವಂಥದ್ದು ಏನೂ ಇಲ್ಲ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ವಾಸ್ತವ ವಿಚಾರವನ್ನು ಮಾತ್ರ ಹೇಳುತ್ತೆ, ಬದಲಾವಣೆ ಆಗಿ ಅಂತ ಹೇಳುತ್ತೆ. ಸ್ನೇಹಿತರೆ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಹೇಳಿ ಪ್ರೋತ್ಸಾಹ ನೀಡಿ. ನ್ಯೂಸ್ ಚಾನೆಲ್ಗಳು ಬಾಯ್ ಬಾಯ್ ಬಡ್ಕೊಳ್ತಾ ಇದ್ದಾವೆ. ನ್ಯೂಸ್ ಚಾನೆಲ್ಗಳ ಆಕ್ರಂದನ ಕೇಳಲಿಕ್ಕೆ ಆಗ್ತಾ ಇಲ್ರಿ. ಮತ್ತೊಮ್ಮೆ ಲಾಕ್ಡೌನ್. ದಿನೇಶ್ ಗುಂಡೂರಾವ್ ಅವರು ಪ್ರೆಸ್ ಮೀಟ್ ಮಾಡಿಬಿಟ್ರು, ಲಾಕ್ಡೌನ್ನ ಘೋಷಣೆ ಮಾಡಿಬಿಟ್ರು. ಏನ್ರಿ ಇವರು? ಇವರು ಮನುಷ್ಯರೇನ್ರಿ ಇವರು? ನ್ಯೂಸ್ ಚಾನಲ್ ಅದ್ಯಾವುದೋ BTVನಲ್ಲಿ ನಿನ್ನೆ ಬ್ರೇಕಿಂಗ್ ನ್ಯೂಸ್ ಕೊಡ್ತಾನಂತೆ, ಆ ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಾ ಇದೆ, ಲಾಕ್ಡೌನ್ಗೆ ಕ್ಷಣಗಣನೆ ಅಂತೆ. ಲಾಕ್ಡೌನ್ ಮಾಡೋದಕ್ಕೆ ದಿನೇಶ್ ಗುಂಡೂರಾವ್ ಪ್ರೆಸ್ ಮೀಟ್ ಕರೆದ್ಬಿಟ್ಟವ್ರಂತೆ. ಎಲ್ಲಾ ಚಾನೆಲ್ನಲ್ಲೂ ಚೈನಾದಲ್ಲಿ ವೈರಸ್ ಬಂದ್ಬಿಟ್ಟಿದೆ, ವೈರಸ್ ಹರಡ್ತಾ ಇದೆ, ಭಾರತದಲ್ಲೂ ಕಟ್ಟೆಚ್ಚರ ಆರೋಗ್ಯ ಇಲಾಖೆ ಹೇಳ್ತಾ ಇದೆ. ಈ ತರ ಹೆಡ್ಡಿಂಗ್ಗಳನ್ನ ಕೊಟ್ಟು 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 ಇವರು ವೈದ್ಯಾಧಿಕಾರಿಗಳನ್ನ ಕರೆಸಿ, ಡಾಕ್ಟರ್ಗಳನ್ನ ಕರೆಸಿ ಸ್ಟೇಟ್ಮೆಂಟ್ ತಗೊಂಡು ಅಲ್ಲಿ ಸುದ್ದಿ ಮಾಡ್ತಾ ಇದ್ದೀರಲ್ಲ, ನಿಮಗೆ ಸ್ವಲ್ಪನಾದ್ರೂ ಮಾನವೀಯತೆ ಅನ್ನೋದು ಇದೆಯೇನ್ರಿ ನಿಮಗೆ? ಜನರಿಗೆ ಯಾಕ್ರಿ ಭಯ ಬೀಳಿಸ್ತೀರಿ? ಹಿಂದೆನೂ ಅದೇ ರೀತಿ ಮಾಡಿ ಕೋವಿಡ್ ಬಂದ್ಬಿಡ್ತು, ಕೋವಿಡ್ ಬಂದ್ಬಿಡ್ತು ಅಂತೇಳಿ ಆ ಕ್ಯಾಮ್ರಾಗಳನ್ನ ಇಟ್ಕೊಂಡು ತೋರಿಸಿ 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 ಆ ಜನರಿಗೆ ಭೀತಿಯಿಂದಲೇ ಜೀವ ಕಳ್ಕೊಳ್ಳೋ ಥರ ಮಾಡಿದ್ರಲ್ಲ. ನಿಮಗೆ ನಿಜಕ್ಕೂ ಜವಾಬ್ದಾರಿ ಅನ್ನೋದು ಇದೆಯಾ ನಿಮಗೆ? ಎಲ್ಲ ಚಾನೆಲ್ಗಳು ನಿನ್ನೆ ಯಾವುದೋ ಒಂದು ಚಾನೆಲ್ ಅಲ್ಲಿ ಬಂತು ಅಂದ ತಕ್ಷಣ ಪೈಪೋಟಿಗೆ ಬಿದ್ದು ಲಾಕ್ಡೌನ್ ಅಂತೆ, ಚೈನಾ ವೈರಸ್ ಅಂತೆ, ಕೋವಿಡ್ ಅಂತೆ ಎಲ್ಲವನ್ನು ಮಾಡಿ ಸ್ಪೆಷಲ್ ಸ್ಟೋರಿ ಮಾಡ್ತೀರಲ್ಲ ನೀವು. ಮತ್ತೊಮ್ಮೆ ಲಾಕ್ಡೌನಾ?